ಅಬ್ಬಾ ಬಾಬಾ ಬಾಬಾ, ಏನು ಮಾತಾಡ್ತಾರಪ್ಪ. ಮರದ ಬಾಯಾಗಿದ್ದರಿಷ್ಟೊತ್ತಿಗೆ ಒಡೆದ ಹೋಗ್ತಿತ್ತು. ಪುಣ್ಯಕ್ಕೆ ಒಡಿಲಾರದ ಬಾಯಿ ಕೊಟ್ಟಾನ ದೇವರು. ಅದು ಇದು ಖಾಲಿ ಪುಕ್ಕಟ್ಟಿದ್ದ ಇರ್ತದ. ನಮ್ಮ ಬಾಯಿ ಚಪಲಕ್ಕೆ ನಾನು ನನ್ನ ದೋಸ್ತ್ ಕೃಷ್ಣ ಋಣ ಅನ್ನೋ ವಿಷಯದ ಬಗ್ಗೆ ಒಂಚೂರು ಹರಟೆ ಹೊಡೆದೇವಿ. ಬರ್ತೀರನ ಕೇಳ್ಕೊಂಬರೋಣ.
ಗೆಳೆಯ, ಈ ಋಣ ಅಂದರೆ ಏನು? ಆಮೇಲೆ ಈ ಋಣಭಾರವನ್ನು ಮಾತ್ರ ಹೊರಲಿಕ್ಕಾಗಲ್ಲ ಅನ್ನೋ ಒಂದು ಮಾತನ್ನು ಯಾವಾಗಲೂ ಕೇಳ್ತಿರ್ತೀವಿ. ಏನು ಈ ಋಣದ ಮಹತ್ವ, ಋಣ ಅಂದರೆ ಏನು ಅಂತ?
ಋಣ ಅಂದರೆ ಸಾಲ, ಸಾಲಕ್ಕೆ ಋಣ ಅಂತಾರೆ ಸಂಸ್ಕೃತದಲ್ಲಿ ಅಷ್ಟೇ. ಏನಂತಂದರೆ ಅದು ಅದರಲ್ಲಿ ಎರಡು ಅರ್ಥ ಇದೆ, ಅದರಲ್ಲಿ ಎರಡು ಸೇರಿಕೊಂಡಿದೆ. ಹಾಗಾಗಿ ಕೆಲವು ಸತಿ ಕನ್ಫ್ಯೂಸ್ ಆಗುತ್ತೆ ಎಲ್ರಿಗೂ ಕೂಡ. ಈ ಋಣ ಅಂತಂದರೆ ಚಿಕ್ಕದಕ್ಕೂ ಋಣ ಅನ್ನೋ ಅಂದರೆ ಯಾವುದೋ ಒಂದು ಚಿಕ್ಕ ವಿಷಯದಲ್ಲೂ ಕೂಡ ಈ ಋಣ ಅನ್ನೋ ಶಬ್ದನ ಬಳಸ್ತೀವಿ. ತುಂಬ ದೊಡ್ಡ ಅರ್ಥ ಇರುವಂತಹ ವ್ಯಾಪಕವಾದಂಥ ಒಂದು ವಿಷಯದಲ್ಲೂ ಕೂಡ ಈ ಋಣ ಅನ್ನೋದನ್ನು ಬಳಸ್ತೀವಿ. ಚಿಕ್ಕ ಅರ್ಥ ಏನು ಅಂತಂದರೆ, ಈಗ ಸಹಜವಾಗಿ ಸಾಲ ಪಡ್ಕೊಳ್ತೀವಿ ಯಾರ ಹತ್ರನೋ, ನನ್ನ ಹತ್ರ ಕಾಸಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನನಗಾದರೆ ಅವಶ್ಯಕತೆ ಇದೆ, ಅದನ್ನು ಇನ್ನೊಬ್ಬನ ಹತ್ರ ಪಡ್ಕೊಳ್ತೀವಿ. ನಮಗೆ ಬೇಕಾಗಿರೋ ಕೆಲಸನ ಮಾಡ್ಕೋತೀವಿ. ಮಾಡ್ಕೊಂಡಾದಮೇಲೆ ಅವ್ರ ಹತ್ರ ಏನು ಪಡೆದಿರ್ತೀವೋ ಅದನ್ನು ವಾಪಸ್ ಕೊಡ್ತೀವಿ. ಇದನ್ನು ನಾವು ಸಾಲ ಅಂತ ಕರಿತೀವಿ, ಇದನ್ನೇ ಋಣ ಅಂತ ಕರೀತಾರೆ. ಇದು ಎರಡು ಥರ, ಒಂದು ಲೌಕಿಕ ಋಣ, ಇನ್ನೊಂದು ಅಲೌಕಿಕ ಋಣ ಅಂತ. ಲೌಕಿಕ ಋಣ ಅಂತಂದರೆ ಕಣ್ಣಿಗೆ ಕಾಣಿಸುವಂತಹ ವ್ಯಕ್ತಿಗಳ ಹತ್ರ ಸಹಜವಾಗಿ ಹೋಗಿಸ್ಕೊಂಡು ಮಾಡಿ ನಮಗೆ ಬೇಕಾಗಿರೋ ಕೆಲಸಗಳನ್ನು ಸಾಧಿಸ್ಕೊಳ್ಳೋದು. ಇನ್ನೊಂದು ಅಲೌಕಿಕ ಋಣ ಅಂದರೆ ಕಣ್ಣಿಗೆ ಕಾಣಿಸದೇ ಇರೋ ವ್ಯಕ್ತಿಗಳ ಹತ್ರ ನಾವು ಇಸ್ಕೊಂಡು ನಮಗೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಸಾಧನೆ ಮಾಡ್ಕೊಳ್ಳೋದು. ಇದನ್ನು ಅಲೌಕಿಕ ಋಣ ಅಂತ ಕರೀತಾರೆ.
ಸರಿ, ಈ ಲೌಕಿಕ ಋಣಕ್ಕೂ ಅಲೌಕಿಕ ಋಣಕ್ಕೂ ವ್ಯತ್ಯಾಸ ಏನು ಹೇಳ್ಬೋದು? ಒಂದು ಉದಾಹರಣೆ ಸಿಗ್ಬೋದಾ?
ಹಾಂ, ಖಂಡಿತ. ಈಗ ಲೌಕಿಕ ಋಣ ಅಂತಂದರೆ ನಾವು ಬ್ಯಾಂಕಿಗೆ ಹೋಗ್ತೀವಿ. ಬ್ಯಾಂಕಿಗೆ ಹೋಗಿ ಅಲ್ಲಿ ಮ್ಯಾನೇಜರ್ ಹತ್ರ ಮಾತಾಡಿ, ನಾವು ಈ ಉದ್ದೇಶಕ್ಕೋಸ್ಕರ ನಿಮ್ಮ ಬ್ಯಾಂಕಿಂದ ಇಷ್ಟು ಸಾಲ ಪಡಿತಾ ಇದ್ದೀವಿ ಅಂತ ಹೇಳಿ ಬ್ಯಾಂಕ್ ಅದು ಹೋಮ್ ಲೋನ್ ಆಗಿರ್ಬೋದು, ಅಥವಾ ಇಲ್ಲಾಂದರೆ ಗೋಲ್ಡ್ ಲೋನ್ ಆಗಿರ್ಬೋದು, ಎಜುಕೇಷನ್ ಲೋನು, ಇಲ್ಲ ಹೆಲ್ತ್ ಲೋನ್ ಆಗಿರ್ಬೋದು, ಹೀಗೆ ಎಷ್ಟೊಂದು ರೀತಿಯಾಗಿರ್ತಕ್ಕಂಥದ್ದನ್ನು ನಾವು ಇಸ್ಕೊಳ್ತೀವಿ ಅವ್ರ ಹತ್ರ. ಇದು ಲೌಕಿಕ ಋಣ ಅಂತ ಕಣ್ಣಿಗೆ ಕಾಣಿಸಿ ವ್ಯವಹಾರ ಮಾಡ್ತೀವಿ ಅಲ್ಲಿ.
ಅಲೌಕಿಕ ಋಣ ಅಂತಂದರೆ ಕೆಲಸ ನಡೆದಿರುತ್ತೆ, ಕೆಲಸ ಆಗ್ತಾ ಇರುತ್ತೆ, ಆದರೆ ಅದು ಕಣ್ಣಿಗೆ ಕಾಣಿಸಿರಲ್ಲ. ವ್ಯವಹಾರ ಅಂದರೆ ಅದು ಪ್ರೊಸೀಜರ್ ಕಣ್ಣಿಗೆ ಕಾಣಿಸಿರಲ್ಲ. ಉದಾಹರಣೆಗೆ ಅಂತಂದರೆ ಈಗ ನಾವು ಆನ್ಲೈನಲ್ಲಿ ಲೋನ್ ಇಸ್ಕೊಳ್ತೀವಿ, ಅಲ್ಲಿ ಪ್ರಕ್ರಿಯೆ ಮಾತ್ರ ನಡೆದಿರುತ್ತೆ ಸಹಜವಾಗಿ, ಆದರೆ ಅಲ್ಲಿ ಯಾವುದೇ ವ್ಯಕ್ತಿಯನ್ನು ನಾವು ಮುಖಾಮುಖಿ ಆಗಿರಲ್ಲ, ನೋಡಿರಲ್ಲ, ಕಣ್ಣಿಗೆ ಕಾಣಿಸದೆ ಯಾವುದೋ ಒಂದು ವಿಶ್ವಾಸದಲ್ಲಿ ಯಾವುದೋ ಒಂದು ಪ್ರೊಸೀಜರಲ್ಲಿ ಅಂದರೆ ಒಂದು ಯಾವುದೋ ಒಂದು ನಿಯಮವನ್ನು ಇಟ್ಕೊಂಡು ಅಲ್ಲಿ ನಾವು ಸಾಲವನ್ನು ಪಡೆದಿರ್ತೀವಿ. ಅಲ್ಲಿ ಕೆಲಸ ಆಗಿರುತ್ತೆ, ನಮಗೆ ಹಣ ಸಿಕ್ಕಿರುತ್ತೆ, ನಂತರ ನಾವು ಅದನ್ನು ಉಪಯೋಗಿಸ್ಕೊಂಡಿರ್ತೀವಿ, ಎಲ್ಲ ಆಗಿರುತ್ತೆ. ಆದರೆ ಕಣ್ಣಿಗೆ ಮಾತ್ರ ಯಾವ ವ್ಯಕ್ತಿಗಳು ಕೂಡ ಕಾಣಿಸಿರಲ್ಲ. ಇದು ಅಲೌಕಿಕ ಋಣ.
ಗೆಳೆಯ, ಈ ಲೌಕಿಕ ಋಣ ಮತ್ತು ಅಲೌಕಿಕ ಋಣ ಅಂದರೆ ಯಾವುದು ಸ್ವಲ್ಪ ಹೇಳ್ಬೋದಾ?
ಲೌಕಿಕ ಋಣ ಅಂದರೆ ಆವಾಗಲೇ ಹೇಳಿದಾಗೆ ಎಲ್ಲ ಥರದ ಸಾಲಗಳು ಕೂಡ, ಯಾವುದು ಮನೆಗೆ ತಗೊಳ್ಳೋ ಸಾಲ ಆಗ್ಬೋದು, ಅಥವಾ ವೆಹಿಕಲ್ ಮೇಲೆ ತಗೊಳ್ಳೋ ಸಾಲ ಆಗ್ಬೋದು, ಚಿನ್ನಕ್ಕೆ ತಗೊಳ್ಳೋ ಸಾಲ ಆಗ್ಬೋದು, ಇವೆಲ್ಲವೂ ಕೂಡ ಲೌಕಿಕ ಋಣ ಅಂತಲೇ ಕರೆಸ್ಕೊಳ್ಳುತ್ತೆ. ಇನ್ನು ಅಲೌಕಿಕ ಋಣ ಅಂತಂದರೆ ಪ್ರಧಾನವಾಗಿ ಮೂರು ಋಣಗಳನ್ನು ನಾವು ಅಲೌಕಿಕ ಋಣ ಅಂತ ಕರಿತೀವಿ. ಯಾವುದಂದರೆ ದೇವಋಣ, ಋಷಿ ಋಣ ಅಥವಾ ಗುರು ಋಣ, ಅಥವಾ ಇಲ್ಲ ಅಂತಂದರೆ ಮತ್ತಿನ್ನೊಂದು ಪಿತೃಋಣ ಅಂತ. ಈ ಮೂರು ಕೂಡ ಅಲೌಕಿಕ ಋಣ ಅಂತ ಕರೆಸ್ಕೊಳ್ಳುತ್ತೆ. ಇದರಲ್ಲಿ ದೇವಋಣ ಅಂದರೆ ಏನಂತಂದರೆ ನಾವು ದೇವ್ರ ಹತ್ರ ಪಡೆದಿರ್ತಕ್ಕಂಥ ಸಾಲ, ಋಷಿ ಋಣ ಅಂದರೆ ಋಷಿಗಳ ಹತ್ರ ಪಡೆದಿರ್ತಕ್ಕಂಥ ಸಾಲ, ಪಿತೃಋಣ ಅಂತಂದರೆ ನಮ್ಮ ತಂದೆ ತಾಯಿಗಳು ಅಥವಾ ವಂಶದವರ ಹತ್ರದಿಂದ ಪಡೆದಿರ್ತಕ್ಕಂಥ, ಅವರಿಗೂ ಹಿರಿಯರಾಗಿರೋದು ನಮ್ಮ ವಂಶದವರಿಂದ ಪಡೆದಿರ್ತಕ್ಕಂಥ ಸಾಲ. ಈ ಮೂರು ದೇವ, ಋಷಿ, ಪಿತೃ ಋಣಗಳು ಅಂತ ಕರೆಸ್ಕೊಳ್ಳುತ್ತೆ. ಒಂದನ್ಸ್ಬೋದು, ನಾವು ಅವ್ರನ್ನ ಯಾರನ್ನೂ ನೋಡೇ ಇಲ್ಲ, ನಾವು ದೇವ್ರನ್ನ ನೋಡಿಲ್ಲ, ಋಷಿಗಳನ್ನ ನೋಡಿಲ್ಲ, ಅವ್ರ ಹತ್ರ ನಾವೇನು ಸಾಲ ತಗೋತೀವಿ? ಅವ್ರ ಹತ್ರ ನಾವು ಸಾಲ ಆದರೂ ಪಡ್ಕೊಳ್ಳೋದು ಹೆಂಗೆ ಅಂತಂದರೆ, ಈ ಮನುಷ್ಯ ಹೇಗೆ ಹುಟ್ಟದ, ಈ ಹುಟ್ಟೋದಕ್ಕಿಂತ ಮುಂಚೆ ಅವನಿಗಿದ್ದಂಥ ಅವಸ್ಥೆ ಏನು, ಹುಟ್ಟಬೇಕಾದ್ರೆ ಏನು ನಡೀತು ಅನ್ನೋದನ್ನು ತಿಳ್ಕೊಂಡಾಗ ಈ ದೇವಋಣ ಮತ್ತು ಇವುಗಳ ಪರಿಚಯ ನಮಗೆ ಸ್ಪಷ್ಟವಾಗತ್ತೆ. ಒಂದು ಜೀವಿ, ಮನುಷ್ಯ ಅಂತಂದರೆ ಮನುಷ್ಯ ಅಂತಲ್ಲ, ಒಬ್ಬ ಜೀವಿ. ಒಬ್ಬ ಜೀವಿ ಹುಟ್ಟೋದಕ್ಕಿಂತ ಮುಂಚೆ ತನ್ನ ಆಸೆಗಳನ್ನು ಮಾತ್ರ ಹೊತ್ತುಕೊಂಡು ಆ ಆಸೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ಸಾಮಗ್ರಿಗಳಿಲ್ಲದೆ ಒಂದು ಕಡೆ ಇದ್ದ. ಅವನಿಗೆ ತನ್ನ ಆಸೆಗಳನ್ನು ಪೂರೈಸ್ಕೊಳ್ಬೇಕು ಅಂತಾದರೆ ಮೊದಲಿಗೆ ಏನು ಬೇಕು? ಇಂದ್ರಿಯಗಳು ಬೇಕು. ಇಂದ್ರಿಯಗಳನ್ನು ಹೊತ್ತಂತಹ ಒಂದು ಶರೀರ ಬೇಕು. ಶರೀರ ಆದಮೇಲೆ ಅದನ್ನು ಅವನು ಆ ಶರೀರದಿಂದ ಪಡ್ಕೊಳ್ಳಿಕ್ಕೋಸ್ಕರ ಒಂದು ಪ್ರಕೃತಿ ಬೇಕು, ಅಂದರೆ ಒಂದು ಏನೋ ಒಂದು ಪ್ರಪಂಚ ಬೇಕು. ಇದು ಯಾವುದೂ ಇರಲಿಲ್ಲ. ಕೇವಲ ತನ್ನ ಆಸೆಗಳನ್ನು ಮಾತ್ರ ಇಟ್ಕೊಂಡು ಮನುಷ್ಯ ಒಬ್ಬ ಜೀವಿ ಆಚೆ ಈಚೆ ತಿರುಗಾಡ್ತಾ ಇದ್ದ. ತಿರುಗಾಡ್ತಾ ಇದ್ದಾಗ ಈಗ ಹೇಗೆ ನಾವು ಕಾಸಿಲ್ಲದೆ ಇದ್ದೋನು ಕಾಸು ಇರೋನ ಹತ್ರ ಹೋಗಿ ಕೇಳ್ತೀವೋ ಹಾಗೆ ಯಾವಾಗಲೂ ಕಾಸಿರ್ತಕ್ಕಂಥ ವ್ಯಕ್ತಿ, ಯಾವಾಗಲೂ ಆನಂದ ಮತ್ತು ಜ್ಞಾನವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಂದರೆ ಅದು ಪರಮಾತ್ಮ. ಅವನ ಹತ್ರ ಯಾವಾಗಲೂ ಇತ್ತದು, ಯಾವುದೋ ಕಾಲದಿಂದನೂ ಇತ್ತು. ಆದ್ದರಿಂದ ಅವನನ್ನು ನೋಡ್ದ, ಅವನನ್ನು ನೋಡಿ ಈ ಜೀವಿ ಹೋಗಿ ಕೇಳ್ಕೊಂಡ, ನನಗೂ ಕೂಡ ನಿಂತರ ಫುಲ್ಫಿಲ್ ಆಗ್ಬೇಕು, ನಾನು ಇವಾಗ ಬರೀ ಆಸೆಗಳನ್ನು ಇಟ್ಕೊಂಡು ನನ್ನ ಆಸೆಗಳನ್ನು ನಾನು ಪೂರೈಸ್ಕೊಳ್ಬೇಕು ಅಂದರೆ ಅದಕ್ಕೊಂದು ಸ್ವಲ್ಪ ಸಹಾಯ ಮಾಡು ಅಂತ ಕೇಳ್ತಾನೆ. ಆಗ ಪರಮಾತ್ಮ ಅವನ ಆಸೆಗಳನ್ನು ಅವನು ಪೂರೈಸ್ಕೊಳ್ಳೋದಕ್ಕೋಸ್ಕರ ಬೇಕಾಗಿರ್ತಕ್ಕಂಥ ಒಂದು ಸಹಾಯ ಮಾಡಿದ್ದಾನೆ. ಆ ಸಹಾಯನೇ ಏನು ಅಂತಂದರೆ ಅವನಿಗೊಂದು ಇಂದ್ರಿಯಗಳನ್ನು ಸೃಷ್ಟಿ ಮಾಡ್ತಾನೆ, ಅವನಿಗೊಂದು ದೇಹವನ್ನು ಸೃಷ್ಟಿ ಮಾಡ್ತಾನೆ, ದೇಹವನ್ನು ಕೊಡ್ತಾನೆ. ಮತ್ತು ಅವನ ದೇಹದಿಂದಾಗಿ ಅವನ ಆಸೆಗಳನ್ನು ಪೂರೈಸ್ಕೊಂಡು ಇದಾಗೋದಕ್ಕೋಸ್ಕರ ಒಂದು ಪ್ರಪಂಚವನ್ನು ಸೃಷ್ಟಿ ಮಾಡಿ ಅವನಿಗೋಸ್ಕರ ಕೊಡ್ತಾನೆ. ಹೀಗೆ ಮನುಷ್ಯ ಅಂದರೆ ಒಬ್ಬ ಜೀವಿ ದೇವರತ್ನ ಹೋಗಿ ಕೇಳಿಕೊಂಡು ಅವನಿಂದ ಪಡೆದಿರ್ತಕ್ಕಂತಹ ಸಹಾಯಗಳಿವೆಲ್ಲ. ಹೀಗೆ ಪರಮಾತ್ಮನಿಂದ ಏನು ಪಡೆದಿರೋ ಸಹಾಯ ಇದೆ, ಅವನತ್ರ ಪಡೆದಿರೋ ಸಾಲ ಏನಿದೆ, ಇದನ್ನೇ ದೇವಋಣ ಅಂತ ಕರಿತೀವಿ ನಾವು. ಇನ್ನು ಋಷಿ ಋಣ. ಋಷಿ ಋಣ ಏನು ಅಂತಂದರೆ, ಈಗ ಈ ಹಿಂದೆ ಏನು ನಾವು ಮೂರು ಹೇಳಿದ್ವಿ, ಇಂದ್ರಿಯಗಳಾಗ್ಬೋದು ಅಥವಾ ದೇಹ ಆಗ್ಬೋದು, ಇಲ್ಲ ಈ ಪ್ರಪಂಚ, ಇದೆಲ್ಲ ಪ್ರಾಣಿಗಳಿಗೂ ಕೂಡ ಸಮಾನ. ಆದರೆ ಪ್ರಾಣಿಗಳಿಗೆ ತಂದೆ ಆದಂಥ ಅದೊಂದು ಒಂದು ಮೇಲಿನ ಸ್ಥಾನಕ್ಕೆ ಹೋಯಿತು, ಅದೇನೋ ಒಂದು ಸಾಧನೆ ಮಾಡ್ತು, ಇವೆಲ್ಲ ಏನೂ ಇಲ್ಲ ಪ್ರಾಣಿಗಳಿಗೆ. ಸಹಜವಾಗಿ ಏನು ಸಿಗುತ್ತೋ ಅದನ್ನು ಮಾಡ್ಕೊಂಡು ಹೋಗುತ್ತೆ ಅಷ್ಟೇ ಹೊರತಾಗಿ ಪ್ಲ್ಯಾನ್ ಆಗಿ ಹಿಂಗೆ ಮಾಡಿ ನಾನೊಂದು ಸ್ಥಾನಕ್ಕೆ ಹೋಗಬೇಕು ಅನ್ನೋದೆಲ್ಲ ಪ್ರಾಣಿಗಳಿಗಿಲ್ಲ. ಹಾಗಾದರೆ ಒಂದು ಸ್ಥಾನಕ್ಕೆ ಹೋಗಬೇಕು, ಒಂದು ಜೀವಿ ಒಂದು ಉನ್ನತಿಯನ್ನು ಪಡಿಬೇಕು ಅಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಜ್ಞಾನ. ಜ್ಞಾನ ಇಲ್ಲದ ವ್ಯಕ್ತಿ ಯಾವತ್ತೂ ಕೂಡ ಉನ್ನತಿಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಪ್ರತಿಯೊಬ್ಬ ಮನುಷ್ಯನ ಉನ್ನತಿಗೆ ಕಾರಣವಾಗಿರ್ತಕ್ಕಂಥ ಜ್ಞಾನ, ಆ ಜ್ಞಾನ ನಾವು ಋಷಿಗಳಿಂದ ಪಡೆದಿದ್ದೀವಿ ಇವತ್ತಿನ ದಿನ. ಹೇಗೆ ಅಂದರೆ, ಆ ಋಷಿಗಳು ತಮ್ಮ ಲೌಕಿಕವಾದಂತಹ ಆಸೆಗಳನ್ನು ತೊರೆದು ಕಾಡುಗಳಲ್ಲಿ ಹೋಗಿ ಅಲ್ಲಿ ಸಿಗ್ತಕ್ಕಂಥ ಯಾವುದೋ ಗೆಡ್ಡೆ ಗೆಣಸುಗಳನ್ನು ತಿನ್ಕೊಂಡು, ಮನೆ ಏನು ಇಲ್ಲದೆ ಒಂದು ಚಿಕ್ಕ ಗುಡಿಸಲನ್ನ ಹಾಕ್ಕೊಂಡು ಅಲ್ಲಿ ಸಾವಿರಾರು ವರ್ಷಗಳ ಕಾಲ ತಪಸ್ ಮಾಡಿಕೊಂಡು ಈ ಜ್ಞಾನ ಅನ್ನೋದು ಪ್ರಕೃತಿಯಲ್ಲಿ ಹುದುಗಿ ಹೋಗಿತ್ತು. ಆಕಾಶ, ನೀರು, ಗಾಳಿ ಇವುಗಳಲ್ಲಿ ಜ್ಞಾನ ಅನ್ನೋದು ತುಂಬ ಹೋಗಿತ್ತು. ಅಂದರೆ ಅದರಲ್ಲಿ ಅದು ಬೆರೆತು ಹೋಗಿತ್ತು. ಆ ಬೆರೆತಿರ್ತಕ್ಕಂಥ ಆ ಜ್ಞಾನವನ್ನು ತಮ್ಮ ಶಕ್ತಿಯಿಂದಾಗಿ ತಾವು ತ್ಯಾಗವನ್ನು ಮಾಡಿ, ಅನೇಕ ತ್ಯಾಗಗಳನ್ನು ಮಾಡಿ ಅದರಲ್ಲಿರ್ತಕ್ಕಂಥ ಜ್ಞಾನವನ್ನು ಪಡಿತಾ ಹೋದರು. ಪಡೆದು ಈ ಜೀವಿ ಯಾಕೋಸ್ಕರ ಇದಕ್ಕೆ ಬಂದ ಅಂದರೆ ತನ್ನ ಆಸೆಗಳನ್ನು ಪೂರ್ತಿ ಮಾಡಿಕೊಂಡು ತಾನೊಬ್ಬ ಮುಕ್ತನಾಗಬೇಕು ಅಂತನ್ನೋ ಬಯಕೆಯಿಂದ ಏನು ಬಂದ, ಆ ಆಸೆಗೆ ಪೂರಕವಾಗಿರ್ತಕ್ಕಂತಹ ಜ್ಞಾನವನ್ನು ಋಷಿಗಳು ಹಂಚಿದ್ರು. ತಾವು ಪಡೆದ್ರು. ಮೊದಲಿಗೆ ಪಡೆದಿದ್ದನ್ನು ಬರೀ ತಮ್ಮಲ್ಲಿ ತಾವು ಇಟ್ಕೊಳ್ಳದೆ ಅದನ್ನು ಸಾವಿರಾರು ಜನ ಶಿಷ್ಯರಿಗೆ ಉಪದೇಶ ಮಾಡಿ ಈ ಪರಂಪರೆಯನ್ನು ನಿಲ್ಲಿಸಬಾರ್ದು, ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ವಿಧಾನವನ್ನು ಅವ್ರಿಗೂ ಮಾಡಿ ಇವತ್ತಿನ ಜನದ ತನಕನೂ ತಲುಪಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಹೀಗೆ ಅವರು ಆ ಜ್ಞಾನವನ್ನು, ಅಂದರೆ ಪ್ರತಿಯೊಬ್ಬ ಜೀವಿಯೂ ಕೂಡ ತನ್ನ ಉನ್ನತಿಯನ್ನು ಪಡಿಬೇಕು ಅಂತಂದರೆ ಕಾರಣ ಆಗಿರ್ತಕ್ಕಂಥ ಜ್ಞಾನ, ಆ ಜ್ಞಾನಕ್ಕೆ ಕಾರಣರಾಗಿ ತಾವು ಪಡೆದಿದ್ದನ್ನು ಸಾವಿರಾರು ಜನಕ್ಕೆ ಹಂಚಿ ಅವರೇನು ಸಹಾಯ ಮಾಡಿದ್ದಾರೆ, ಇದನ್ನು ನಾವು ಆ ಸಹಾಯವನ್ನೇ ನಾವು ಇಲ್ಲಿ ಋಷಿ ಋಣ ಅಂತ ಕರಿತೀವಿ. ಇನ್ನು ಪಿತೃಋಣ. ಪಿತೃಋಣ ಅಂತಂದರೆ ಇಲ್ಲೂ ಅಷ್ಟೇ, ನಾವು ಮೊದಲಿಗೆ ದೇವಋಣವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಬ್ರಹ್ಮಾಂಡಕ್ಕೆ ಬರೋದಕ್ಕಿಂತ ಮುಂಚೆ, ನಾವು ಈ ಸೃಷ್ಟಿಯೇ ಆಗೋದಕ್ಕಿಂತ ಮುಂಚೆ ಹೇಗಿದ್ವಿ ಅನ್ನೋ ತಿಳ್ಕೊಂಡ್ವಿ. ಹಾಗೆ ಪಿತೃಋಣ ಅಂದರೆ ಇವತ್ತು ಸಹಜವಾಗಿ ಯುವಕರಿಗೆಲ್ಲ ತುಂಬ ಜನಕ್ಕೆ ಅನ್ಸತ್ತೆ ಏನಂತಂದರೆ, ನಾವೇನು ಕೇಳಿದ್ವಾ, ನಮ್ಮ ಪಾಡಿಗೆ ನಾವಿದ್ವಿ, ನಾವೇನು ಕೇಳಿದೆ, ನಮ್ಮ ಅಪ್ಪ ಅಮ್ಮನ ಹುಟ್ಟಿಸಿ ಅಂತ ನಾವೇನು ಕೇಳ್ಕೊಂಡಿರ್ಲಿಲ್ಲ, ಹೀಗೆಲ್ಲ ಅನೇಕ ಮಾತುಗಳೆಲ್ಲ ಬರುತ್ತೆ. ಆದರೆ ಅವರಿಗೆ ಇವತ್ತು ಅವ್ರು ಹುಟ್ಟೋದಕ್ಕಿಂತ ಮುಂಚೆ ಅವರು ಹುಟ್ಟಬೇಕು ಅಂತ ಆದಾಗ ಎಷ್ಟು ಕಷ್ಟಪಟ್ಟಿದ್ರು ಅನ್ನೋದ್ರ ನೆನಪಿಲ್ಲ. ಅದು ಆಗಿರೋ ಸಮಸ್ಯೆ. ಅದನ್ನು ತಿಳ್ಕೊಂಡಾಗ ಯಾರೂ ಕೂಡ ನನ್ನ ತಂದೆ ತಾಯಿಯ ಉಪಕಾರವನ್ನು ತಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ತಂದೆ ತಾಯಿಯಿಂದಾಗಿ ನಾನು ಹುಟ್ಟಿದೆ ಅನ್ನುವಂಥ ಉಪಕಾರವನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದು ಸತಿ ಒಂದು ಜನ್ಮ ಸತ್ತೋದ ಮೇಲೆ ಮತ್ತೊಂದು ಸತಿ ಅವನು ಹುಟ್ಟಬೇಕು ಅಂತಂದರೆ ಅವನು ಆ ಜೀವಿ ತುಂಬ ಕಷ್ಟವನ್ನು ಪಟ್ಟಿರ್ತಾನೆ. ಅಂದರೆ ಹುಟ್ಟಿಗೆ ಎಲ್ಲಿ ಹುಟ್ಟಬೇಕು, ಹೇಗೆ ಹುಟ್ಟಬೇಕು, ಯಾವುದೋ ನೀರಲ್ಲಿ ಹರಿತಾನೆ. ಜೀವಿ ಅಂದರೆ ಒಂದು ಆಟಮ್, ಅದೆಲ್ಲ ಕಡೆ ಹರ್ಕೊಂಡು ನೀರಲ್ಲಿ ಹರಿಯತ್ತೆ, ಯಾವುದೋ ಇದ್ರಲ್ಲಿ ಸೇರ್ಕೊಂಡು ಕಡೆಗೆ ಒಂದು ಆಹಾರದಲ್ಲಿ ಸೇರಿಕೊಂಡು ಆ ಆಹಾರ ಆಗಿ ತಂದೆಯ ಹೊಟ್ಟೆಗೆ ಹೋಗಿ ಆ ಆಹಾರ ಪರಿಣಾಮ ಆಗಬೇಕಾದ್ರೂ ಕೂಡ ಅನೇಕ ರೀತಿಯಾಗಿ ಪರಿಣಾಮ ಆಗತ್ತೆ. ಅದ್ರ ಬೇರೆ ರೀತಿಯಾಗಿ ಪರಿಣಾಮ ಆಗದೆ ಆ ವೀರ್ಯವಾಗಿಯೇ ಪರಿಣಾಮ ಆಗಿ ಆ ವೀರ್ಯವಾಗಿ ಗರ್ಭಕೋಶವನ್ನು ಸೇರಿ ಆ ಗರ್ಭಕೋಶದಲ್ಲಿ ಸೇರಿದ ಮೇಲೂ ಕೂಡ 9 ತಿಂಗಳ ಕಾಲ ತಾನು ಅಲ್ಲಿ ಕಷ್ಟಪಟ್ಟು ಎಲ್ಲ ಮಾಡಿದಾಗ ಮಾಡಿ ಕಡೆಗೆ ಹೊರಗೆ ಬಂದಿರತಕ್ಕಂಥವನು ಅವನು. ಇಷ್ಟೆಲ್ಲ ಕಷ್ಟಪಟ್ಟು ಅವಾಗ ಅವನಿಗೆ ಒಂದೇ ಇರುತ್ತೆ, ನಾನು ಏನಾದರೂ ಮಾಡಿ ಹುಟ್ಟಬೇಕು, ನಾನು ಎಲ್ಲಾದರೂ ಹುಟ್ಟಬೇಕು ಅನ್ನೋ ಅವಕಾಶ ಇರುತ್ತೆ, ಆಸೆ ಇರುತ್ತೆ. ಹಾಗೆ ನಾನು ಎಲ್ಲಾದರೂ ಹುಟ್ಟಬೇಕು ಅನ್ನುವಂತಹ ಅವನ ಈ ಅಪೇಕ್ಷೆಯಿಂದ ಅವನ ಈ ಬೇಡಿಕೆ ಏನಿದೆ ಅದನ್ನು ಪೂರೈಸಿದವರು ತಂದೆ ತಾಯಿಗಳು. ಅದಕ್ಕೆ ಅವನಿಗೆ ಬೇಕಾಗಿರ್ತಕ್ಕಂತಹ ಒಂದು ಇದನ್ನು ದೇಹವನ್ನು ಕೊಟ್ಟವರು ತಂದೆ ತಾಯಿಗಳು. ಆದ್ದರಿಂದ ಅವರಿಂದ ಒಂದು ಸಹಾಯ ಪಡೆದಿಯಾನೆ. ಈ ತಂದೆ ತಾಯಿಗಳಿಂದ ಪಡೆದಿರ್ತಕ್ಕಂತಹ ಸಹಾಯ ಏನಿದೆ ಇದನ್ನೇ ನಾವು ಪಿತೃಋಣ ಅಂತ ಕರಿತೀವಿ. ಆ ತಂದೆ ತಾಯಿಗಳಿಗೆ ಅವ್ರ ತಂದೆ ತಾಯಿಗಳು, ಆ ತಂದೆ ತಾಯಿಗಳಿಗೆ ಅವ್ರ ತಂದೆ ತಾಯಿಗಳು, ಹೀಗೆ ಇಡೀ ವಂಶ. ಈ ವಂಶ ಅವ್ರವ್ರ ಮುಂದಿನ ಹಿಂದಿನವ್ರು ಇರಲಿಲ್ಲ ಅಂತಂದರೆ ಮುಂದಿನವ್ರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಾಗಿ ಆ ಇಡೀ ವಂಶದಿಂದಾಗಿ ನಾವೊಂದೇನು ಸಹಾಯ ಪಡೆದಿದ್ದೀವಿ ಇದನ್ನು ನಾವು ಪಿತೃಋಣ ಅಂತ ಕರಿತೀವಿ. ಹೀಗೆ ದೇವರಿಂದ ಏನು ಸಹಾಯವನ್ನು ಪಡೆದಿದ್ದೀವಿ ಇದನ್ನು ದೇವಋಣ ಅಂತ ಕರೀತಾರೆ. ಋಷಿಗಳಿಂದಾಗಿ ಜ್ಞಾನವನ್ನು ಪಡೆಯುವ ಮುಖಾಂತರ ಏನು ಸಹಾಯವನ್ನು ಪಡೆದಿದ್ದೀವಿ ಇದನ್ನು ಋಷಿ ಋಣ ಅಂತ ಕರೀತಾರೆ. ಇನ್ನು ನಮ್ಮ ತಂದೆ ತಾಯಿಗಳಿಂದಾಗಿ ಅಥವಾ ಇಡೀ ವಂಶದವರಿಂದಾಗಿ ನಾವೇನೊಂದು ಸಹಾಯವನ್ನು ಪಡೆದಿದ್ದೀವಿ ಇದನ್ನು ಪಿತೃಋಣ ಅಂತ ಕರೀತಾರೆ. ಹೀಗೆ ಅಲೌಕಿಕ ಋಣ ಅಂದರೆ ಈ ಮೂರೂ ಕೂಡ ಯಾಕೆ ಅಲೌಕಿಕ ಋಣ ಅಂತಂದರೆ ಈ ಮೂರದ್ರ ಪ್ರೊಸೀಜರ್ ನಮಗೆ ಕಣ್ಣಿಗೆ ಕಾಣಲ್ಲ. ಹೇಳಿದಾಗೆ ನಾವು ದೇವರ ಹತ್ರ ಹೋಗಿ ಬೇಡ್ಕೊಂಡಿರೋದು ಇವತ್ತು ನಮಗೆ ಕಾಣಿಸಿಲ್ಲ, ಅದು ನಮಗೆ ನೆನಪು ಇಲ್ಲ. ಋಷಿಗಳಿಂದಾಗಿ ನಾವು ಜ್ಞಾನ ಪಡೆದಿರೋದು, ಆ ಋಷಿಗಳು ನಮಗೆ ಜ್ಞಾನವನ್ನು ಹಂಚಿರೋದು ನಮಗೆ ಕಣ್ಣಿಗೆ ಕಾಣಿಸಿಲ್ಲ, ನಮ್ಗೆ ಅದು ಬೇಕಾಗೂ ಇಲ್ಲ. ಅಥವಾ ಇಲ್ಲ ಅಂತಂದರೆ ಪಿತೃಋಣ, ನಾವು ತಂದೆ ತಾಯಿಗಳಲ್ಲಿ ಅಂದರೆ ಸೇರಿಕೊಂಡು ನಾವು ಪಟ್ಟಿರ್ತಕ್ಕಂಥ ಕಷ್ಟ, ಅವರಿಂದ ಪಡೆದಿರ್ತಕ್ಕಂಥ ಉಪಕಾರ ಅದನ್ನು ನಾವು ನೋಡಿಲ್ಲ. ಹಾಗಾಗಿ ಇದ್ಯಾವುದೂ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದಲ್ಲ, ಆದರೆ ಕ್ರಿಯೆ ಮಾತ್ರ ಆಗಿದೆ. ನಮಗೆ ಜ್ಞಾನ ಬಂದಿದೆ, ದೇಹ, ಇಂದ್ರಿಯ, ಪ್ರಕೃತಿ ಸಿಕ್ಕಿದೆ, ಈ ದೇಹ ಸಿಕ್ಕಿದೆ. ಹೀಗೆ ಕಣ್ಣಿಗೆ ಕಾಣಿಸದೆ ಅದರ ಅಂದರೆ ಅದರ ಉಪಯೋಗವನ್ನು ಮಾತ್ರ ಪಡ್ಕೊಳ್ತಾ ಇದ್ದೀವಿ. ಅದರಿಂದಾಗಿ ಈ ಮೂರನ್ನ ನಾವು ಅಲೌಕಿಕ ಋಣ ಅಂತ ಕರಿತೇವೆ.